ನಮಸ್ಕಾರಗಳು. ನೂರು ದಿನಗಳ ಓದು ಅಭಿಯಾನ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲವಗೊಪ್ಪ, ಶಿವಮೊಗ್ಗ. ಎಂಟನೇ ವಾರದಲ್ಲಿ ನಡೆಯುವಂತಹ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲವಗೊಪ್ಪ, ನಮ್ಮ ಶಾಲೆಯ ಎಂಟನೇ ವಾರದ ಈ ದಿನ ಓದುವ ಆಂದೋಲನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ನೂರು ದಿನ ಓದುವ ಆಂದೋಲನ, ವಾರ ಎಂಟು, ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲವಗೊಪ್ಪ ತಾಂಡ. ವಿಷಯ ನನ್ನ ಖ್ಯಾತಿಗಾಗಿ, ಪದಗಳು ನನ್ನ ಹಕ್ಕು. ಜಂಬದ ನಾನು ಬರೆದಿದ್ದ ಕಥೆಯನ್ನು ಓದುತ್ತಿದ್ದೇನೆ. ಜಂಬದ ತಾವರೆ. ಕೊಳವೊಂದರಲ್ಲಿ ತಾವರೆ ಹೂಗಳು ಅರಳಿದ್ದವು. ಕೊಳದ ದಡದಲ್ಲಿ ಮಲ್ಲಿಗೆ, ಸಂಪಿಗೆ ಹಾಗೂ ಗುಲಾಬಿ ಗಿಡಗಳು ಇದ್ದವು. ಕೊಳದಲ್ಲಿದ್ದ ಒಂದು ತಾವರೆ ಹೂವಿಗೆ ತಾನು ತುಂಬ ಸುಂದರವಾಗಿ ಇರುವೆನೆಂಬ ಜಂಬ ಇತ್ತು. ತಾನು ಈ ಕೆಸರಿನಲ್ಲಿಯೇ ಇರುವುದೇ ಸರಿಯಲ್ಲ ಎಂದು ಕೊಂಡಿತು. ಸಂಪಿಗೆ, ಗುಲಾಬಿ ಹಾಗೂ.
ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಕೈ ಕೆಸರಾದರೆ ಬಾಯಿ ಮೊಸರು. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಹಿರಿ ಗುರು ಹಿರಿಯರ ಮಾತು ಕೇಳು, ಗುಣ ನೋಡಿ ಗೆಳೆತನ ಮಾಡು. ದೇಶ ಸೇವೆಯೇ ಈಶ ಸೇವೆ.
ಹಾ, ಹೇಳ್ತೀನಿ ಕೇಳು. ಕಣ್ಣಿಗೆ ಕಾಣಿಸೋದಿಲ್ಲ, ಕೈಗೆ ಸಿಗೋದಿಲ್ಲ.
ಗಾಳಿ.
ಕರೆಕ್ಟ್.
ಹಸಿರು, ನಾನೊಂದು ಕೇಳಲಾ? ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ.
ಮಲ್ಲಿಗೆ. ಅಂಗೈಯಲ್ಲಿ ಅಂಗೈ ಅಂಗೈಯಲ್ಲಿ ನೀರು, ನೀರಿನಲ್ಲಿ ಬೇರು, ಬೇರಿನಲ್ಲಿ ಬೆಂಕಿ.
ದೀಪ.
ಕರೆಕ್ಟ್.
ನೀರುಂಟು ಬಾವಿಯಲ್ಲ, ರೊಟ್ಟಿಯುಂಟು ಹಕ್ಕಿಯಲ್ಲ. ನಾನು ಯಾರು?